ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸರ್ಕಾರಿ ಶಾಲೆಗಳಿಗೆ ದಾನಿಗಳು ದೇಣಿಗೆ ನೀಡಿದರೆ ಕನ್ನಡ ಶಾಲೆ ಬೆಳೆಯುತ್ತೆ, ಎನ್ ಗಂಗಮ್ಮ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ನಾಲ್ಕನೇ ವಾರ್ಡ್ ಶಾಲೆಯಲ್ಲಿ ಸಿಬಿ ಸತ್ಯಮ್ಮ ನಿವೃತ್ತ ಶಿಕ್ಷಕರು ಇವರ ಸ್ಮರಣಾರ್ಥವಾಗಿ ಹಾಗೂ ಸತ್ಯಮ್ಮನವರ ಮೊಮ್ಮಗಳು ಆದ ರಕ್ಷಿತಾ ಇವರ ಹುಟ್ಟುಹಬ್ಬದ ಪ್ರಯುಕ್ತ ಸಿಬಿ ಸತ್ಯಮ್ಮ ಇವರ ಮಗನೂ ಆದ ಸಿಬಿ ಸಿದ್ದೇಶ್ ಮಂಜುಳಾ ಹುಟ್ಟುಹಬ್ಬ ಹಾಗೂ ಸ್ಮರಣಾರ್ಥ ಅಂಗವಾಗಿ ಮಕ್ಕಳಿಗೆ ನೋಟು ಪುಸ್ತಕ, ಪೆನ್ನು ದೇಣಿಗೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಎನ್ ಗಂಗಮ್ಮ ಮುಖ್ಯೋಪಾಧ್ಯಾಯರು ಮಾತನಾಡಿ, ಕನ್ನಡ ಶಾಲೆಗಳಿಗೆ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಮಕ್ಕಳ ಶೈಕ್ಷಣಿಕ ವಿದ್ಯಾಭ್ಯಾಸ ಪೋಷಕರು ಸಾಕಷ್ಟು ಗಮನ ಹರಿಸಬೇಕು ಹಾಗೂ ಇಂತಹ ದಾನಿಗಳು ಶಾಲೆಗೆ ಭೇಟಿ ನೀಡಿ ಹುಟ್ಟುಹಬ್ಬ ಆಚರಿಸುವ ಈಗಿನ ಪೀಳಿಗೆಯಲ್ಲಿ ಸಾಕಷ್ಟು ದುಡ್ಡು ವ್ಯಯ ಮಾಡ್ತಾರೆ. ಹಾಗಾಗಿ ಇಂತಹ ಕನ್ನಡ ಶಾಲೆಗಳಿಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ದೇಣಿಗೆ ನೀಡಿದರೆ ಕನ್ನಡ ಶಾಲೆ ಉಳಿಯತ್ತೆ, ಬೆಳೆಯುತ್ತೆ ಅಂತ ಮಾತನಾಡಿದ್ರು. ಹಾಗೂ ಸಿಬಿ ಸಿದ್ದೇಶ್ ಅವರು ಕೂಡ ಮಾತನಾಡಿ, ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಓದಿ ನಿಮ್ಮ ಭವಿಷ್ಯ ಕಂಡುಕೊಳ್ಳಿ ಹಾಗೂ ನಮ್ಮ ತಾಯಿಯಾದ ಸತ್ಯಮ್ಮ ಇವರು ಇದೇ ಶಾಲೆಯಲ್ಲಿ ಕಾರ್ಯನಿರ್ವಹಿಸಿರ್ತಾರೆ ಹಾಗೂ ಅವರ ನೆನಪಿಗಾಗಿ ಈ ಒಂದು ಕೊಡುಗೆ ಕೊಟ್ಟಿರ್ತೀವಿ. ನಾವು ಕೊಡುಗೆ ಕೊಡೋದು ದೊಡ್ಡ ಮಾತಲ್ಲ, ಮಕ್ಕಳು ನಿಮ್ಮ ಭವಿಷ್ಯವನ್ನ ನಿರೂಪಿಸಿಕೊಳ್ಳಿ ಅಂತ ಮಕ್ಕಳಿಗೆ ತಿಳಿಸುತ್ತಾ ವಿದ್ಯೆ ಇಲ್ಲದವನು ಹದ್ದಿಗಿಂತ ಕಡಿ ಅಂತ ಹೇಳಿದ್ದಾರೆ. ಹಾಗೂ ಇವತ್ತಿನ ಸಂದರ್ಭದಲ್ಲಿ ನಮ್ಮ ಸೊಸೆಯಾದ ರಕ್ಷಿತಾ ಇವರದ್ದು ಹುಟ್ಟುಹಬ್ಬವಿರುತ್ತೆ. ಹಾಗಾಗಿ ನಮ್ಮ ಕುಟುಂಬದಿಂದ ನಾವು ಪೆನ್ನು ಪುಸ್ತಕ ಮಕ್ಕಳಿಗೆ ನೀಡ್ತೀವಿ ಎಂದರು. ಈ ಸಂದರ್ಭದಲ್ಲಿ ಸಿಬಿ ಸತ್ಯಮ್ಮ, ನಿವೃತ್ತ ಶಿಕ್ಷಕಿಯರು, ಇವರ ಕುಟುಂಬ ಸಿಬಿ ಸಿದ್ದೇಶ್ ಮಂಜುಳಾ ಹಾಗೂ ಮಕ್ಕಳು ಹಾಗೂ ಸಿಆರ್ಪಿ ಶೇಖರಪ್ಪ, ಎನ್ ಗಂಗಮ್ಮ, ಮುಖ್ಯೋಪಾಧ್ಯಾಯರು ಟಿ ರವಿಚಂದ್ರನ್, ಸಹ ಶಿಕ್ಷಕರು, ಶಾಲಾ ವಿದ್ಯಾರ್ಥಿಗಳು, ಅಡುಗೆ ಸಿಬ್ಬಂದಿ ವರ್ಗದವರು ಭಾಗಿಯಾಗಿದ್ದರು.
ಎಲ್ಲರೂ ಚೆನ್ನಾಗಿ ಓದಬೇಕು. ಹಾಂ, ನೀವೇನು ಆಸ್ತಿ ಮಾಡಿದ್ರೆ ಹಿಂದೆ ಬರೋದಿಲ್ಲ, ಕಳೆದು ಹೋಗೋದಿಲ್ಲ. ಈಗ ವಿದ್ಯೆ ಕಲಿಯೋದ್ರಿಂದ ಓದ್ಬೇಕು ಚೆನ್ನಾಗಿ. ಹಾಂ.
ಅಣ್ಣಾರ ಏನ್ ಹೇಳ್ತಾರ ಕೇಳಿಸ್ಕೊಂತದ್ರಿ?
ಹಾಂ, ನೀವು ಎಷ್ಟು ದುಡ್ಡು ಮಾಡಿದ್ರು ಕಳ್ಳರು ಕತ್ಕೊಂಡು ಹೋಗ್ಬೋದು. ಅಪ್ಪ, ವಿದ್ಯೆ ಇದ್ದಿದ್ದು ಯಾವತ್ತಿಗೂ ಅದನ್ನ ಯಾರು ಕಲಿಯೋಕ್ಕಾಗೋದಿಲ್ಲ.
ಅಯ್ಯಯ್ಯೋ.
ಕೊಟ್ರಾ ಎಲ್ಲರಿಗೂ? ಸರಿನಾ? ಕೊಡು.
ಅಮ್ಮ, ನೀವು ಆತತಗನ ಸರ್ಕಳ್ರಿ, ಇಲ್ಲಿ ಈ ಕಡೆಗನ ಬರ್ರಿ, ಇಲ್ಲ ಅಲ್ಲಿಗನ ನಿಂತ್ಕೊಳ್ರಿ.
ಬಾರಮ್ಮ, ಈ ಕಡೆ ಬಾರಮ್ಮ.
ಅಮ್ಮ, ಅಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಅಲ್ಲ, ನೀವು ನಿಂತ್ಕೊಳ್ರಿ, ಬೇಡ ಅಂತ ಹೇಳಿಲ್ಲ.
ನಿಂತ್ಕ ಸ್ವಲ್ಪ ಈ ಕಡೆ.
ಸ್ವಲ್ಪ. ಹಾ,
ಗುರುಗಳು ಮತ್ತು ಸಿ ಆರ್ ಪಿ ಮತ್ತು ನಮ್ಮ ಸ್ನೇಹಿತರಾದ ಅವರಿಗೂ, ನವೀನ್ ರವೀನಿಗೂ ಮತ್ತು ಪತ್ರಕರ್ತರಿಗೂ ಎಲ್ಲರಿಗೂ ನಮಸ್ಕಾರ.
ಈ ಕಡೆ ತಿರ್ಸಿ.
ಈ ಸಂದರ್ಭದಲ್ಲಿ ಇಲ್ಲಿ ನಿಮ್ಮ ಸ್ಕೂಲಿಗೆ ಎದಕ್ಕೆ ಬಂದಿದ್ದೀವಿ ಅಂದರೆ, ನಮ್ಮ ತಾಯಿಯವರು ದಿವಂಗತ ಸಿ ವಿ ಸತ್ಯಮ್ಮ ಅವರು ನಿವೃತ್ತಿಯಾಗಿ ಈ ಸ್ಕೂಲ್ನಲ್ಲಿ ಕೂಡ ಸೇವೆ ಸಲ್ಲಿಸಿರುತ್ತಾರೆ. ಅವರ ಸವಿ ನೆನಪಿಗೋಸ್ಕರ ನಾವು ಈ ಸಂದರ್ಭದಲ್ಲಿ ಮಕ್ಕಳಿಗೆ ಬುಕ್ಕು, ಪೆನ್ನು ಎಲ್ಲ ಕೊಡ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ಇನ್ನೊಂದು ವಿಷಯ ಏನಪ್ಪಾ ಅಂದರೆ, ಈ ನಮ್ಮ ತಾಯಿಯರಿ ಇವತ್ತಿಗೆ ಆರು ವರ್ಷ ತುಂಬಿತು. ಅದೇ ಸಂದರ್ಭದಲ್ಲಿ ಇವತ್ತಿನ ದಿನ ನಮ್ಮ ಸೊಸೆಯವರ ಹುಟ್ಟು ಹಬ್ಬ ನೋಡ್ರಿ. ಒಂದ್ ಕಡೆ ಇದು, ಒಂದ್ ಕಡೆ ಅದು. ದೇವ್ರು ಎಷ್ಟು ಇದು ಮಾಡಿದ್ದಾನೆ.
ಮಾಡಿದಾರೆ ನಿಜವಾಗ್ಲೂ.
ಹಾ, ಅದಕ್ಕೋಸ್ಕರ ನೀವೆಲ್ಲ ಚೆನ್ನಾಗಿ ವಿದ್ಯೆ ಕಲಿಬೇಕು. ವಿದ್ಯೆ ಕಲ್ತಿದ್ದು ಯಾರು ಕಸ್ಕೊಂಡು ಹೋಗೋಕ್ಕಾಗೋದಿಲ್ಲ. ನೀವೇನು ದುಡ್ಡು ಎಷ್ಟು ಗಳಿಸಿದ್ರು ಕಳ್ಳರಾಗ್ಲಿ ಇನ್ನೊಬ್ರಾಗ್ಲಿ ಕತ್ಕೊಂಡು ಹೋಗ್ಬೋದು, ಆಸ್ತಿ ಆದರೂ ಏನಾದರೂ ಆಗ್ಬೋದು. ಅದಕ್ಕೋಸ್ಕರ ಈ ವಿದ್ಯೆ ಕಲಿಬೇಕು. ವಿದ್ಯೆ ಇಲ್ಲದವನು ಅದ್ದಿಗಿಂತಲೂ ಕೀಳು ಅಂತಂದು ಒಂದು ಗಾದೆ ಮಾತಿದೆ. ಅದಕ್ಕೋಸ್ಕರ ನಿಮಗೆಲ್ಲ ಕೇಳ್ಕೊಳ್ಳೋದೇನಪ್ಪ ಅಂದರೆ, ಎಲ್ಲರೂ ಚೆನ್ನಾಗಿ ವಿದ್ಯಾವಂತರಾಗಬೇಕನ್ನೋದೇ ನಮ್ಮ ಅನಿಸಿಕೆ.
ಚಿರು.
ನಮ್ಮ ತಾಯಿಯವರು ಕೂಡ ಅದೇ ಅನಿಸಿಕೆ. ಅವರು ಯಾವಾಗಲೂ ಒಳ್ಳೆ ಅವ್ರ ಕೈಯಲ್ಲಿ ಓದಿದರು ಎಲ್ಲ ಚೆನ್ನಾಗಿ ವಿದ್ಯೆ, ಇಂಜಿನಿಯರ್ಸು, ಡಾಕ್ಟರ್ಸು, ಈ ಪ್ರತಾಪ್ ಡಾಕ್ಟ್ರು, ಆಮೇಲೆ ಆ, ಶಾಂತಯ್ಯ ಡಾಕ್ಟ್ರು, ಆಮೇಲೆ ಇನ್ನೂ ಸ- ಸೀತಾರಾಮ್ ಶಾ- ರಾಮ್ ಅಂತಂದು ಹೇಳ್ಬಿಟ್ಟು ಅವರೆಲ್ಲ, ಭೀಮಣ್ಣರು, ಅವರೆಲ್ಲ ಚೆನ್ನಾಗಿ ಒಳ್ಳೆ ವಿದ್ಯಾವಂತರಾಗಿ ಒಳ್ಳೆ ಉದ್ಯೋಗಗಳು ತಗೊಂಡಿದ್ರೆ, ಅದೇ ಥರ ನೀವು ಚೆನ್ನಾಗಿ ಓದ್ಬಿಟ್ಟು ಒಳ್ಳೆ ವಿದ್ಯಾವಂತರಾಗಬೇಕಂತಂದು ಈ ಸಂದರ್ಭದಲ್ಲಿ ನಮಗೆ ಅವಕಾಶ ಕೊಟ್ಟಂತ ಈ ಸ್ಕೂಲಿನ ಎಲ್ಲ ಗುರುಗಳಿಗೂ.